ನನ್ನ ಹೆಸರು ಜಯಂತ್ ನಾನು ನಾನಿವತ್ತು ಎಸ್ ಐ ಟಿ ತಂದಕ್ಕೊಂದು ದೂರು ಬಂದಿದ್ದೀನಿ ಹಲವು ವರ್ಷಗಳ ಹಿಂದೆ ಈ ಧರ್ಮಸ್ಥಳ ಗ್ರಾಮದಲ್ಲಿ ನಾನು ಈ ಹಿಂದೆ ಹೇಳ್ತಾ ಇದ್ದೆ ತುಂಬ ಕಲೆಗಳಾಗ್ತಾ ಇದೆ ಅಂತ ಹಲವು ವೇದಿಕೆಯಲ್ಲೂ ಹೇಳಿದೆ ಆದರೆ ನಾನು ಕೆಲವೊಂದು ಕಡೆ ಸ್ವಲ್ಪ ತಲೆ ಇದೆ ಈ ವಿಷಯ ಎಲ್ಲವೂ ಪ್ರಸ್ತಾವನೆ ಮಾಡಿದೆ ಆದರೆ ಇವತ್ತು ನಮಗೆ ರಾಜ್ಯಕ್ಕೆ ಇಲ್ಲ ದೇಶಕ್ಕೆ ಗೊತ್ತಾಗುವಂಥ ಒಳ್ಳೆ ಒಂದು ಎಸ್ ಐ ಟಿ ಬಂದಿದ್ದಾರೆ ಆ ತಂದ ಮೇಲೆ ನಮಗೆ ಒಳ್ಳೆ ನಂಬಿಕೆ ಇತ್ತು ಅದಕ್ಕೋಸ್ಕರ ಇವತ್ತು ಬಂದು ನನ್ನ ದೂರನ್ನು ಇವತ್ತು ಅವರಿಗೆ ಕೊಟ್ಟಿದ್ದೀವಿ ಆದರೆ ಅದಕ್ಕೆ ಇವಾಗ ನಾಳೆ ರಜಾ ದಿನ ಸೋಮವಾರ ಬನ್ನಿ ಅಂತ ಹೇಳಿದ್ದಾರೆ ಸೋಮವಾರ ಬಂದ್ಬಿಟ್ಟು ಎಲ್ಲ ವಿಷಯವನ್ನು ತಿಳಿಸ್ತೀನಿ ಅವರಿಗೆ ಎಸ್ ಐ ಟಿ ಅವರಿಗೆ ಎಲ್ಲ ಮಾಹಿತಿಯನ್ನು ತಿಳಿಸ್ತೀವಿ ಅವ್ರು ಯಾವುದೇ ರೀತಿಯಲ್ಲೂ ಅದರ ಮಾಹಿತಿಯನ್ನು ಹೊರಗೆ ಕೊಡೋಲ್ಲ ಅಂತ ಒಂದು ಧೈರ್ಯ ಇದೆ ಅದಕ್ಕೋಸ್ಕರ ನಾನು ಹೇಳಿರ್ಬೋದು ಮುಂದಿನದಲ್ಲಿ ಆ ತನಿಖೆ ನೋಡೋಣ ಏನಾಯ್ತ ಅಂತ ಅದು ಒಂದು ಆಗಿರೋದು ಬಂದು ಅದು ಯಾರೋ ಒಬ್ರು ಇದಕ್ಕೆ ಬೇಕಾದವರು ಮಧ್ಯ ನಿಂತು ಅದನ್ನು ಮುಚ್ಚಾಕಿದ್ರು ಈ ವಿಷಯ ಇವತ್ತು ಬಂದಿದ್ದೀನಿ ಮುಂದಿನ ದಿನ ನಾವು ಹೇಳ್ತಾ ಇರೋದು ನೋಡಿ ಧರ್ಮಸ್ಥಳ ಗ್ರಾಮದಲ್ಲಿ ತುಂಬ ಕೊಲೆಗಳಾಗಿದೆ ಎಲ್ಲರೂ ಗೊತ್ತಿರ್ಷನೆ ಆದರೂ ಯಾರೋ ಒಬ್ಬರು ಮುಂದೆ ಬಂದು ದೂರು ಕೊಡ್ಲಿಕ್ಕೆ ಮುಂದೆ ಬರ್ತಾ ಇಲ್ಲ ಯಾಕೆ ಭಯ ಭಯದ ವಾತಾವರಣ ಆಗಿದೆ ಆ ಭಯದ ವಾತಾವರಣ ಇಂದು ಈ ಎಸ್ ಐ ಟಿ ತಂಡ ರಾಜ್ಯ ಸರ್ಕಾರದ ಎಸ್ ಐ ಟಿ ತಂಡ ದೂರ ಅದು ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು ನೋಡಿ ನಾವು ಬಂದಿದ್ವಿ ನಮ್ಮದು ಇನ್ನೊಂದು ಐದಾರು ಜನ ಅವರ ಬರ್ತೀವಿ ಅಂತ ಹೇಳ್ತಾ ಇದಾರೆ ಎಲ್ಲರೂ ಬಂದು ನಿಮ್ಮ ನಿಮ್ಮ ನೋವನ್ನು ಎಸ್ ಐ ಟಿ ತನಗೆ ಅಂತ ಹೇಳ್ತಾ ಇದ್ದೀವಿ ನಾನೇ ನನ್ನ ಅನುಭವ ನಾನ್ ನೋಡಿರೋ ವಿಷಯ ಕಣ್ಣಾರೆ ಧರ್ಮಸ್ಥಳ ಗ್ರಾಮದಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರೋ ವಿಷಯ ಕಣ್ಣಾರೆ ನೋಡಿರೋ ವಿಷಯ ಮಾಡಿದ್ದು ಅದು ಕೊಲೆ ಮಾಡಿರೋದು ಯಾರು ಗೊತ್ತಿಲ್ಲ ನನಗೆ ಕಂಡಿರೋದಂತೆ ಡೆಡ್ ಬಾಡಿ ಬಾಡಿ ಯಾರೋ ಅಂದ್ರೆ ಬಂದಾಗ ಮುಚ್ಚಿ ಹಾಕಿದ್ದಾರೆ ಅದು ಅಲ್ಲೇ ಪ್ರೋಶ್ ಸರ್ ಯಾವುದೇ ಒಂದು ಕಾರಣಕ್ಕೂ ಒಂದು ಡೆಡ್ ಬಾಡಿ ಸಿಕ್ಕಿ ಪೊಲೀಸರಿಗೆ ಮಾಹಿತಿ ಕೊಟ್ಟರೆ ಪೊಲೀಸರು ಬಂದದನ್ನು ಅದನ್ನೊಂದ ಹಾಸ್ಪಿಟಲ್ ಸಾಗಿಸ್ಬೇಕು ಮರಣೋತ್ತರ ಪರೀಕ್ಷೆ ಮಾಡಬೇಕು ಆ ನಂತರ ಆ ತಾಲೂಕು ವ್ಯಾಪ್ತಿಯ ತಾಲೂಕು ವ್ಯಾಪ್ತಿಯಲ್ಲಿ ಉತ್ತಾಗಬೇಕು ಅವತ್ತೆ ಅದು ಕಾನೂನು ಪ್ರಕಾರವಾಗಿರೋದು ಇದು ಯಾವುದೇ ಕಾರಣಕ್ಕೂ ಒಂದು ಎಫ್ಐಆರ್ ಮಾಡಿಲ್ಲ ಹಾಸ್ಪಿಟಲ್ ಬಾಡಿ ಎತ್ಕೊಂಡು ಹೋಗಿಲ್ಲ ಅಲ್ಲಿ ಅಲ್ಲೇ ಬಂದು ದೂರು ಕೊಟ್ಟು ಒಂದು ವಾರ ನಂತರ ಬಂದಿರೋದು ಬಂದು ಅಲ್ಲೇ ಉತ್ತ

ಸಣ್ಣವರ ದೊಡ್ಡವರು ಸಣ್ಣವರು ಅಂದಾಜು ಒಂದ ಹದಿಮೂರ ಯಾವ ತರ ಇರಬಹುದು ಅಷ್ಟೇ ಗೊತ್ತಿಲ್ಲ ರಮಸಳ ಗ್ರಾಮ ಅಂದ್ರೆ ಯಾವ ಏರಿಯಾದಲ್ಲಿ ಅದಿಲ್ಲ ಅದು ಅಲ್ಲಿಯೇ ಕೊಟ್ಟಿದ್ದೇನೆ ಅವರೇ ತನಕ ಮುಂದೆ ಓಕೆ ಈಗ ನಿಮ್ಮ ಹಿಂದೆ ಅಂದ್ರೆ ಇಷ್ಟು ವರ್ಷಗಳ ಕಾಲ ನೀವು ದೂರ ಕೊಡದೇ ಇರೋರು ಇವತ್ತು ಮುಂದೆ ಬಂದು ಕೊಡ್ತಿದ್ದೀರಾ ಅಂದ್ರೆ ಈ ಒಂದು ಪ್ರಕರಣದಲ್ಲಿರುವಂತ ಸಾಕ್ಷ್ಯ ಹೇಳದಂತ ವಿಚಾರಗಳು ಕಂಡು ನೀವು ಸೃಷ್ಟಿಯಾದಂತ ಸಾಕ್ಷಿ ಅನ್ನಲ್ಲ ಅನ್ನ ಸರಿ ಅದು ಇವಾಗ ನಾಳೆ ತನಿಖೆ ಮಾಡ್ತಾರೆ ಅವತ್ತು ನಾನು ಸುಮ್ಮನೆ ಬಂದಿಲ್ಲ ನಾನು ಒಬ್ಬನೇ ಬಂದಿಲ್ಲ ಸೃಷ್ಟಿ ಅಂತ ಬಂದಿಲ್ಲ ದಾಖಲೆ ಸಮೇತ ಸಾಕ್ಷಿ ಸಮೇತ ಇರುವ ಸಾಕ್ಷಿ ಅವತ್ತು ಯಾರೆಲ್ಲ ಇದ್ರು ಎಲ್ಲವನ್ನು ಹೇಳಿ ಮಾತಾಡಿ ಒಂದ ಅವತ್ತು ನೋಡಿದೀನಿ ಅದನ್ನ ಇವತ್ತು ಮಿಚ್ಚಿರ್ತಾ ಇದ್ದೀನಿ ಎಷ್ಟು ದಿನ ಆಗಿಲ್ಲ ಇವತ್ತು ಅದು ಮಾಡ್ತಾ ಇದ್ದೀನಿ ಅದೇ ದಿನ ಅಲ್ಲ ಈ ಎಸ್ ಐ ಟಿ ತಂಡ ಬಂದಕ್ಕೆ ಮಾತ್ರ ಇಲ್ಲ ಕೊಡ್ಲಿಕ್ಕೆ ಆಗಲ್ಲ ನಮಸ್ಕಾರ ವರ್ಷ ಏನು ಕೊಡಕಾಗಿದ ಸರ್ ಈ ವರ್ಷ ಯಾವ प्रकारे ಸರ್ ಮುಂದೆ ಬಂದಿರುವಂತ ಧರ್ಮಸ್ಥಳ ಗ್ರಾಮಲಾಗಿ ಯಾವ प्रकारेna ತನಿಖೆ ಆಗಿ ಮುಂದೆ ಬಂದಿರೋದು ಅಲ್ಲ ನಿಮ್ಮ ಪ್ರಕಾರ ಏನು ಅಕ್ತಿ ನೀವು ಯಾವುದು ಏನು ಅಕ್ತಿ ಏನು ಕಂಪ್ಲೇಂಟ್ ಪೊಲೀಸ್ ಡ್ಯೂಟಿ ಕಂಪ್ಲೇಂಟ್ ತಗೊಳ್ಳದಲ್ವಾ ತಗೊಳ್ಬೇಕಿತ್ತಲ್ಲ ಹೌದು ಅದಾಕ್ತ ಇಲ್ವಲ್ಲ ನೀವು ನೀವು ಕೊಡ್ಲಿಕ್ಕೆ ಪ್ರಯತ್ನ ಮಾಡಿದೀರಾ ಯಾವುದು ನೀವು ಹಿಂದೆ ಪ್ರಯತ್ನ ಮಾಡಿದೀರಾ ನನ್ನ ಕುಟುಂಬದ ಹೆಣ್ಣ ಮಗಳು ಪದ್ಮಲತಾ ನಾನು ಹೇಳ್ತೀನಿ ನನ್ನ ಕುಟುಂಬದ ಹೆಣ್ಣ ಮಗಳು ಪದ್ಮಲತಾ ಏನಾಗಿದೆ ಇವತ್ತು ಅದೆ ಸಾಕ್ಷಿ ಇದೆ ಜೀವಂತ ಸಾಕ್ಷಿಯವರು ಇದ್ದಾರೆ ಎಲ್ಲಿ ಕರ್ಕೊಂಡವ್ರು ಯಾರು ಕರ್ಕೊಂಡ್ರು ಎಲ್ಲವೂ ಇದೆ ಅದನ್ನು ಎಸ್ ಐ ಟಿ ಅವರು ಕೊಡ್ಲಿಕ್ಕೆ ಬರ್ತಾ ಇದ್ದಾರೆ